ಆ್ಯಂಡ್ ಇಲ್ಲಿ ನೋಡ್ಬೋದು, ನಮ್ಮ ಅಕ್ಕ ಮನೆ ಖಾಲಿ ಮಾಡ್ತಾ ಇದ್ದಾಳೆ. ಖಾಲಿ ಮಾಡಿ ವಾಪಸ್ ನಾವೆಲ್ಲ ಮತ್ತೆ ಮಮ್ಮಿ ಮನೆಗೆ ಒಟ್ಟಿಗೆ ಇರೋಣ ಅಂತ ಇದ್ದೀವಿ. ಏನು ಲಡ್ಡು ಇದು ಅವತಾರ? ಇವನ್ ಸ್ನಾನ ಮೂತಿ ತೋರ್ಸು, ಮೂತಿ ತೋರ್ಸು. ಸ್ನಾನ ಮಾಡ್ದಂಗಿದ್ದಾನ, ಮೂತಿ ತೋರ್ಸು. ಚೆನ್ನಾಗಿದ್ಯಾ ರೀ? ಒಂದೇ ಬೈಟ್ಗೆ ಅರ್ಧ ಚಪಾತಿ ಖಾಲಿ ಮಾಡ್ಬಿಟ್ರಿ. ನಿಮ್ಮ ಅಜ್ಜಿ ಈ ಕಡೆಯಿಂದ ತಿನ್ಸು. ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to my YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಸೊ ಎಸ್, ಇವತ್ತೊಂದು ಹೊಸ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಕ್ಕ ಮನೆಯಿಂದ. ಸೊ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಅಷ್ಟೇ ತಗೊಳ್ಳೋದು, ಜಾಸ್ತಿ ತಗೊಳ್ಳಲ್ಲ. ನೀವು ನನ್ನ ಪ್ರೀವಿಯಸ್ ವ್ಲಾಗ್ ನೋಡಿರ್ತೀರಾ ಫ್ರೆಂಡ್ಸ್. ಸೊ ಪ್ರೀವಿಯಸ್ ವ್ಲಾಗಲ್ಲಿ, ಹಳೆ ವ್ಲಾಗಲ್ಲಿ ನಾವು ದೇವಸ್ಥಾನಕ್ಕೆಲ್ಲ ಹೋಗಿದ್ವಿ ಅಲ್ಲ. ಸೊ ಅಲ್ಲಿಂದ ನಾನು ಡೈರೆಕ್ಟ್ ಅಕ್ಕ ಮನೆಗೆ ಬಂದೆ. ಇಲ್ಲೊಂದು ಸ್ವಲ್ಪ ಕೆಲಸ ಇತ್ತು ಅಂತ ಅಂದ್ಕೊಂಡು ಬಂದಿದ್ದೀನಿ. ಆ್ಯಂಡ್ ನಾನು ನೀವು ನನ್ನ ಹಳೆ ವ್ಲಾಗ್ ನೋಡಿದರೆ ಸ್ವಲ್ಪ ಬ್ಲೌಸ್ದು ಕೂಡ ಕೆಲಸ ಇತ್ತು. ಅಂದರೆ ಇಲ್ಲಿ ಬ್ಲೌಸ್ ಹೊಲಿಯಕ್ಕೆ ಕೊಟ್ಟಿದ್ವಿ. ಅವ್ರು ಹೇಳಿದ್ರು ನಾನೇ ಬರಬೇಕು ಅಳತೆಗೆ, because ಇವಾಗ ಒಂದು ಸ್ವಲ್ಪ ವೆಯ್ಟ್ ಸ್ವಲ್ಪ ಲಾಸ್ ಕೂಡ ಆಗಿದೆ ಅಂದ್ರೆ ಸೊ ಕರೆಕ್ಟಾಗಿ ಮೆಷರ್ಮೆಂಟ್ ಸಿಗಲ್ಲ, ಪರ್ಫೆಕ್ಟ್ ಮೆಷರ್ಮೆಂಟ್ಗೆ ನೀವೇ ಬನ್ನಿ ಅಂತ ನಂಗೆ ಹೇಳಿ ಕಳಿಸಿದ್ರು. ಸೊ ಅದಕ್ಕೋಸ್ಕರನೇ ಬಂದಿರೋದು. ಆ್ಯಂಡ್ ಇದು ಬಂದು ನೋಡಿ, ಒಂದು ಅಕ್ಕ ಮನೆ ಗ್ಲಿಮ್ಸು ನಿಮಗೆ ತೋರಿಸ್ತೀನಿ ರೀ ನಾನು. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನಮ್ಮ ಚಿಲ್ಪಿಳಿಗಳು ಏನು ಮಾಡ್ತಾವ್ರೆ. ಏ ಸಿಂಬ್ಳು, ಏನೋ ಮಾಡ್ತಿದ್ಯಾ ಸಿಂಬಿ? ಅಯ್ಯ ಸ ಸಿಂಬು, ನನ್ನ ಹೆಸ್ರೇನಮ್ಮ? ನಾನು ಯಾರು ಸಿಂಬು? ನಾನು ಯಾರು ಹೇಳೋ? ಸಿಂಬು, ಸಿಂಬು, ಲಡ್ಡುಮ, ಲಡ್ಡುಮ, ಕಣ್ಣಲ್ಲಿ ಕಣ್ಣು, ಅಯ್ಯ ಕಣ್ಣಲ್ಲಿ ಕಣ್ಣು, ಅಯ್ಯ. ಓಕೆ ಫ್ರೆಂಡ್ಸ್, ನೋಡ್ಬೋದು. ಆ್ಯಂಡ್ ಇಲ್ಲಿ ನೋಡ್ಬೋದು, ನಮ್ಮ ಅಕ್ಕ ಮನೆ ಖಾಲಿ ಮಾಡ್ತಾ ಇದ್ದಾಳೆ. ಖಾಲಿ ಮಾಡಿ ವಾಪಸ್ ನಾವೆಲ್ಲ ಮತ್ತೆ ಮಮ್ಮಿ ಮನೆಗೆ ಒಟ್ಟಿಗೆ ಇರೋಣ ಅಂತ ಇದ್ದೀವಿ. ಉಕ್ಕಣೆ, ಅದಕ್ಕೆ ತಾನೇ ಇದೆಲ್ಲ ನಡೀತಿರೋದು, ಪ್ಯಾಕಿಂಗ್ ಎಲ್ಲ. ರಿವೀಲ್ ಮಾಡಿಬಿಡು, ಇನ್ನು ಎಷ್ಟು ಸೀಕ್ರೆಟಾಗಿ ಮಡಿಕೋತೀಯಾ? ಟನ್ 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 ಟಾನ. ಎಲ್ಲ ಕ್ಲೀನ್ ಮಾಡಬೇಕು ಫ್ರೆಂಡ್ಸ್. ಬನ್ರಿ ಬೇಗ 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 ಹೋಗು ಅವ್ರಿಗೆ. ಹೋಗು, ಮುಂದಕ್ಕೆ ಹೋಗು. ಇವು ನಂಗೇನೆ ಗೊಂಬೆ ಥರ ಹಂಗೆ ಸ್ಟಕ್ ಆಗ್ಬಿಡ್ತಾನೆ. ಬಂದ್ರಾ? ಮತ್ ಕಸ ತಗೊಂಡ್ ಬರುವೆ ಈ ತಿಕ್ಲು ಪಟ್ಟಿದೆ.
ಸಾಕು.
ಹೀರೋ ಲಡ್ಡು ಇರಮ್ಮ, ಏ ಇರೋ ಸಂಬಳು ನೋಡೆ ಚೆನ್ನಾಗಿ. ಎಷ್ಟು ಸರ್?
ತೋರಿಸಿ ಬೆಡ್ಶೀಟು.
ಆ ಸಾವಿರ ಐನೂರು ರೂಪಾಯಿ ಸೆಟ್.
ಕಡಿಮೆ ಕಡಿಮೆ ತೋರಿಸಿ, ಚೆನ್ನಾಗಿರ್ಬೇಕು, ಕಡಿಮೆ ಇರ್ಬೇಕು.
ಬರೇ ಯಾವ್ದ್ರ ಮೇಲೆ?
ಯಾವ್ದಿದೆ? ಅದೇ ಆರ್ನೂ ಯಾವ್ದೋ ಆರ್ನೂರು ರೂಪಾಯಿಗೆ ನಾಲ್ಕು ಬೆಡ್ಶೀಟ್ ಅಂತ ಇದ್ರಲ್ಲಪ್ಪ.
ಇಲ್ಲ ನೋಡ್ರಿ, ಇದು ಇದು ಇದು
ಅವು ಬೇಡ. ಇದು ಹಾಸಿಗೆ ಮೇಲೆ ಹಾಸೋದು ಬೆಡ್ಶೀಟ್
ಹಾಂ,
ಹೆಂಗೆ ಅದು?
ಆರುನೂರು ರೂಪಾಯಿ ಆರು ಪೀಸ್, ಒಂದರಲ್ಲಿ ಎರಡು ಪೀಸ್ ಬರ್ತವೆ.
ಚೆನ್ನಾಗೈತಾರ?
ಎಷ್ಟು ದೊಡ್ಡದು?
Double size.
ತೋರಿಸಿ ಒಂಚೂರು ಓಪನ್ ಮಾಡಿ.
ಏ ಅಕ್ಕ, ನನ್ನ ಮಗ ಇಂದ ನೀನ್ ಹಿಂದೆ ಕಸ ತಗೋಬಾ ಹೋಗಿ ಅಕ್ಕ.
ಬರಲಿ ಅಲ್ಲಿಗೆ.
ಈ ಬಂದಲ್ಲೇ ಇನ್ನೆಲ್ಲೇ ಬರ್ಬೇಕು, ಮನೆ ಒಳಗೆ ಬರ್ಬೇಕೇನೆ. ಇದು ಕಲರ್ ಫೇಡ್ ಏನ್ ಆಗಲ್ವಪ್ಪ?
ಹಾಂ, ಇಲ್ಲ.
ಕಲರ್ ಹೋಗಲ್ವಾ?
ಇದು ಕಲ್ ದಿಮ್ ಕವರ್ ಇಲ್ವಾ?
ಇಲ್ಲ.
ದಿಮ್ ಕವರು,
ಬರೀ ಬೆಡ್ಶೀಟ್.
ಬೆಡ್ಶೀಟ್.
ದಿಮ್ ಕವರ್ ಇರೋ ತೋರಿಸಿ ಸೆಟ್ಟು, ಕಡಿಮೆ ಪ್ರೈಸ್ದು.
ಈ ಸೈಜ್ ಎರಡು ಪೀಸ್ ಇರುತ್ತೆ ಒಂದರಲ್ಲಿ.
ಈ ದೊಡ್ಡ ತುಂಬಾ ದೊಡ್ಡದಾಗಿಲ್ವೇನೆ ಅಕ್ಕ ಇದು?
ಇಲ್ಲ, ನಮ್ ನಮ್ಮ ಮಂಚಕ್ಕೆ ಬೇಕು. ನಾನು ಕಸ ತಗೋ ಬರ್ತೀನಿ, ಇರು, ನೋಡ್ತಾ ಇರು ನೀನು.
ಒಂದರಲ್ಲಿ ಎರಡು ಪೀಸ್.
ಏನೋ ಮಾಡ್ತಾ ಇದ್ದೀರಾ? ಇದು ಚೆನ್ನಾಗಿರೋದಿಲ್ವೇ? So time almost nine thirty, ten ಓ ಕ್ಲಾಕೆ ಆಗಿದೆ ಅನಿಸುತ್ತೆ. ಹಾಲು ಕುಡಿಸಿದ್ದೀನಿ, ಇವಾಗ ಸರಿ ಮಾಡಬೇಕು. ಲಡ್ಡು ಸಿಂಬಾಗೆ ಮೋಸ್ಟ್ಲಿ ಅಕ್ಕ ದೋಸೆ ಮಾಡ್ತಾಳೆ, ನಾನು ಲಡ್ಡುಗೆ ಅಂತ ಸರಿ ಮಾಡ್ತೀನಿ, ಓಕೆನಾ? ನನ್ನ ಹತ್ರ ಟ್ರೈಪಾಡ್ ಇಲ್ಲ, ಹಂಗಂಗೆ ಅಡ್ಜಸ್ಟ್ ಮಾಡಿಬಿಟ್ಟು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ. ಏ ಸಂಬಳ ಸಂಬು, ನನ್ನ ಹೆಸರು ಏನು ಮಗ್ನೆ? ಏಯ್ ಗಮ್ನನ್ ಮಗ್ನೆ, ಕರೆಕ್ಟಾಗಿ ಹೇಳು. ಸಿಂಬು, ನನ್ನ ಹೆಸರೇನು ಸಿಂಬು? ಗೊಂಬಿ. ಐ ನಾನು ಆ್ಯಕ್ಚುಲಿ ಫ್ರೆಂಡ್ಸ್ ಹೊಸ ವರ್ಷ ಅಂತ ತುಂಬಾ ಏನಂದರೆ ಕೆಲವೊಂದು ಬಟ್ಟೆಗಳು ಆರ್ಡರ್ ಮಾಡಿದ್ದೀನಿ. ಹಾಗೂ ಸ್ವಲ್ಪ ಏನಂತಾರೆ ಈ ಒಂದು ವರ್ಷ ಸ್ವಲ್ಪ ಡಿಸಿಪ್ಲಿನ್ ಮೇಂಟೈನ್ ಮಾಡೋಣ ಅಂತ. Because ನಂದರಲ್ಲಿ ತುಂಬ I mean ನನಗೆ ತುಂಬ ಕೋಪ ಇದೆ, ಸಿಕ್ಕಾಪಟ್ಟೆ ಕೋಪ ಬರುತ್ತೆ ನನಗೆ, ಆ್ಯಂಗರ್ ಇಶ್ಯೂಸ್ ಇದೆ, ತುಂಬ ಜಾಸ್ತಿ ಫ್ರಸ್ಟ್ರೇಟ್ ಆಗೋದು, ಮತ್ತು ಪ್ಯಾನಿಕ್ ಜಾಸ್ತಿ ಆಗ್ತೀನಿ, ಭಯ ಜಾಸ್ತಿ, ಕಾನ್ಫಿಡೆನ್ಸ್ ಬಗ್ಗೆ ಎಲ್ಲ ಸ್ವಲ್ಪ ವರ್ಕೌಟ್ ಮಾಡಬೇಕು ಅಂತ ಏನೇನೋ ಟ್ರೈ ಮಾಡ್ತಾ ಇದ್ದೀನಿ. ಸೊ ಸ್ಟಾರ್ಟಿಂಗ್ ಫಸ್ಟ್ ಸ್ಟೆಪ್ ಬಂದು ಒಂದು ಡೈರಿ ಮೇಂಟೈನ್ ಮಾಡ್ತಾ ಇದ್ದೀನಿ, ಒಂದು ಪ್ಲ್ಯಾನರ್ ಮೇಂಟೈನ್ ಮಾಡ್ತಾ ಇದ್ದೀನಿ. ನಾನು ತುಂಬ ಜನ ನೋಡಿದ್ದೀನಿ, ಫ್ರೆಂಡ್ಸ್ನೇ ಆಗಲಿ ಅಥವಾ ಈ ಥರ ನೋಡಿದ್ದೀನಿ, ಲೈಕ್ ಅವರೆಲ್ಲ ಡೈರಿ ಮೇಂಟೈನ್ ಮಾಡ್ತಾರೆ, ತುಂಬಾ ಒಂಥರ ಡಿಸಿಪ್ಲಿನ್ ವೇ ಅಂತಲೇ ಅನ್ಬೋದು ಅದು.
ನಾನು ಇಡೀ ದಿನ ಏನು ಮಾಡಬೇಕು, ಅಥವಾ ಮುಂದೆ ಪ್ಲ್ಯಾನ್ ಏನಿದೆ, ಅಥವಾ ಏನು ಕಂಪ್ಲೀಟ್ ಆಗಿಲ್ಲ ಏನು ಕಂಪ್ಲೀಟ್ ಮಾಡಬೇಕು, ಅಥವಾ ಕಾಂಟೆಂಟ್ ಯಾವ ಥರ ಕೊಡಬೇಕು, ಎಲ್ಲ ಒಂದು ಬರೆಯೋಣ, ಒಂದು ಪ್ಲ್ಯಾನಿಂಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಸೊ ನೋಡೋಣ ಇದು ಯಾವ ಥರ, ಅಂದರೆ ಇದಕ್ಕೆ ಯಾವ ಥರ ಒಂದು ರಿಸಲ್ಟ್ ಸಿಗುತ್ತೆ ಅಂತ, ಜಸ್ಟ್ ಫಾರ್ ಎ ಚೇಂಜ್ ಇರಲಿ ಅಂತ. ಆ್ಯಂಡ್ ತುಂಬ ಜನ ನನ್ನ ಬಟ್ಟೆ ಬಗ್ಗೆ ಕೂಡ ಕಾಮೆಂಟ್ ಮಾಡ್ತಾ ಇದ್ರಿ ಪ್ರೀವಿಯಸ್ ಹೋದ ವರ್ಷ, ಸ್ವಲ್ಪ ರಿಪೀಟೆಡ್ ಬಟ್ಟೆ ಹಾಕೋತೀರಾ, ಬೇರೆ ಬೇರೆ ಬಟ್ಟೆ ಹಾಕೊಳ್ಳಿ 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 ಅಂತ. ನನಗೆ ಆ್ಯಕ್ಚುಲಿ ಇಲ್ಲಿ ಬರೋದು ಪ್ಲ್ಯಾನ್ ಇರಲಿಲ್ಲ ಅಕ್ಕ ಮನೇಲಿ, ಇಲ್ಲಾಂದರೆ ನಾನು ತರ್ತಾ ಇದ್ದೆ. ಕೆಲವೊಂದು ಬಟ್ಟೆನ ಆರ್ಡರ್ ಮಾಡಿದ್ದೀನಿ. ಸೊ ಈ ಅಂದರೆ ಈ ಒಂದು ವರ್ಷ ಒಂದು ಸ್ವಲ್ಪ ಚೆನ್ನಾಗಿರಬೇಕು, ಚೆನ್ನಾಗಿ ಬಟ್ಟೆ ಹಾಕೋಬೇಕು, ಚೆನ್ನಾಗಿರಬೇಕು, ಚೆನ್ನಾಗಿ ಬ್ಲಾಗ್ಸ್ ಹಾಕಬೇಕು, ಎಲ್ಲರ ಜೊತೆನೂ ಚೆನ್ನಾಗಿರಬೇಕು, ಪಾಸಿಟಿವ್ ಆಗಿರಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಯಾವ ಥರ ಹೋಗುತ್ತೆ ಅಂತ. ಓಕೆನಾ? ಹಾ ಹ್ಞೂ ಬಂದ್ಬಿಡು ಹಂಗಂತ.
ಸೊ ಗೈಸ್, Lachu ಇವಾಗ ನಮಗೆ ಎಲ್ರಿಗೂ ಚಪಾತಿ ಮತ್ತು ಟೊಮೆಟೊ ಗೊಜ್ಜು ಮಾಡ್ತಾವಳೆ. ನಾನು cleaning ಮಾಡ್ತಾ ಇದ್ದೀನಿ. ಸೊ ಅವಳು ಎಲ್ಲ ರೆಡಿ ಮಾಡ್ತಾಳೆ. ಹೊಸ ವರ್ಷ ಅಲ್ವಾ, ನಾನೇನು ಕ್ಲೀನ್ ಮಾಡಿಲ್ಲ because ನಿನ್ನೆ ಫಸ್ಟ್.
ನಾನೇ ಇಲ್ಲ ಫ್ರೆಂಡ್ಸ್, ನಿಜ ರಿವೀಲ್ ಮಾಡ್ತೀವಿ. ಇವಾಗ ಅಕ್ಕ ಶಿಫ್ಟ್ ಆಗ್ತಾ ಇದ್ದಾರೆ, ಮಮ್ಮಿ ಮನೆಗೆ ಶಿಫ್ಟ್ ಆಗ್ತಾ ಇದ್ದೀವಿ.
ಎಲ್ಲಿಗೆ ಶಿಫ್ಟ್ ಆಗೋಣ? ಹೌದು, ಇಲ್ಲ, ನೋ.
ಏ ನಾನೇ ಎಲ್ಲ ಕ್ಲೀನ್ ಮಾಡ್ತೀನಿ ಬಿಡೆ, ನೀನು ಅದು ಮಾಡುವಂತೆ,
ಏನ ನಿನ್ಗೇನು ಕ್ಲೀನ್ ಮಾಡೋದು ಗೊತ್ತಿಲ್ಲ.
ನಾನೇ ಎಲ್ಲ ಕ್ಲೀನ್ ಮಾಡ್ತೀನಿ. ಅಕ್ಕ ನೀನ್ ಜಾಸ್ತಿ ದೊಡ್ಡ ದೊಡ್ಡ ರಂಗೋಲಿ ಹಾಕ್ಬೇಡ, ಇವ್ರು ಬಿಡಲ್ಲ ಮತ್ತೆ, ಸಿಂಪಲ್ ಆಗಿ ಹಾಕು. ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ ನಮ್ಮೂರ ಭಾಷೆ, ದಿಲ್ಲಿಗೂ ಬೇಕು ನಮ್ಮ ಕನ್ನಡ ಭಾಷೆ. ಜೀಜು ಇಲ್ಲ, ಜೀಜು ಆಫೀಸ್ ಹೋಗಿದ್ದಾರೆ. ಅರುಣ್ ಇಲ್ಲ, ಅರುಣು ಕೆಲಸ ಅಂತ ಆಚೆ ಹೋಗಿದ್ದಾರೆ. ನಾನ್ ಲಕ್ಷಿತ್ ಇಲ್ಲ, ಲಕ್ಷಿತ್ ಸ್ಕೂಲ್ಗೆ ಹೋಗಿದ್ದಾನೆ. ಮಮ್ಮಿ ಡ್ಯಾಡಿ ನಂದು ಅಲ್ಲಿದ್ದಾರೆ. ನಾನು ಅಕ್ಕ ಈ ಒಂದ್ ಕೆಲಸ ಮಾಡ್ತಾ ಇದ್ದೀವಿ. ಈ ಚಾಕು ತಗೊಂಡು ಗೊಬ್ಬರನ ಮಗನೇ, ಕಳ್ಳನ್ ಮಗನೇ, ಇಡ ಚಾಕುನ. ಏ ಸಂಬು ಗುಂಬು ಮಾಡ್ಬಿಡ್ತೀನಿ ನಿನ್ಗೆ. ಚಾಕು ಇಡ. ಚಾಕು ಅರ್ಥ ಗೊತ್ತಾ ನಿಂಗೆ? ಚಾಕು ಅಂದ್ರೆ ಏನ್ ಗೊತ್ತಾ ನಿನ್ಗೆ? ಗೊತ್ತಿಲ್ಲ ನಿಂಗೆ? ಅಕ್ಕ ಏನ್ ಮಾಡ್ತಾ ಇದೀಯಾ?
ಗಿಡಗಳೆಲ್ಲ ಹಾಳಾಗವೆ, ಸರಿ ಮಾಡಬೇಕು. ನೀನು ಬೇರೆ ನನ್ನ ಕತ್ರಿ ಕಳ್ದಾಕಿದ್ಯಾ.
ಯಾವ ಕತ್ತಿ ಅಪ್ಪ ನಿನ್ ಕತ್ರಿ ಬಡ್ಡಿ ನಿನ್ ಕತ್ರಿ ಸೆಟ್ಟೆ ತಂದ್ಕೊಡ್ತೀನಿ ನಾನು.
ನಾನು ಬೇರೆ ತುಳಸಿದು ಗಿಡ ಹಾಕ್ಸ್ಕೋಬೇಕು, ಇಲ್ಲ ಒಂಥರ ಒಣಗೋಗ್ಬಿಟ್ಟವೆ.
ಆಕ್ಚುಲಿ ಇದು ಏನಾಗುತ್ತೆ ಅಂತಂದ್ರೆ, ಲಕ್ಷಿತು ಸಿಂಬ ಬಂದು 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 ಕಿತ್ಕೊಂಡು ಕಿತ್ಕೊಂಡು ತಿಂತಾರೆ.
ಕಿತ್ಕೊಂಡು ಕಿತ್ಕೊಂಡು ತಿನ್ಕೊಂಡು.
ಆ ತುಳಸಿ ಗಿಡಕ್ಕೆ ಫುಲ್ ಬೋಡಿ ಮಾಡ್ಬಿಟ್ಟಾರ ಅವರು.
ವರ್ಷ ಫುಲ್ ಒಂಥರ ಡಯಟ್ ಥರ ಅಂತೆ ಅಂತೆ.
ಇರು, ಅಲ್ಲೇ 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 ಇರು, ಅಲ್ಲೇ ಇರು. ಸರಿ, ನಡಿ ನಡಿ ನಡಿ, ಬರ್ತೀನಿ ನಡಿ, ಬರ್ತೀನಿ ನಡಿ, ಬರ್ತೀನಿ ನಡಿ, ಬರ್ತೀನಿ ಬಾ, ಹ್ಞೂ ಬಾ ಬಾ. ಸ್ವಲ್ಪ ವಾಟ್ಸಪ್.
ಒಣಗೋಯ್ತಲ್ಲ, ಗಾಳಿ ಬೀಸ್ತೈತೆ, ಆರ್ತಾ ಐತೆ. ಹ್ಞೂ,
ಖುಷಿ ಮಾ, ಖುಷಿ ಖುಷಿ ಅಗಸ್ತ್ಯ ಖುಷಿ.
ಚೆನ್ನಾಗಿ ಹಾಕಿಲ್ಲ ಅವತ್ತು ತಗೋತವಳು. ಇನ್ನೊಂದ್ಸತಿ ನಾನು ತೆಗೆದು ಕಳಿಸ್ತೀನಿ ಬಿಡು.
ಸುಮ್ಮನೆ ಡಿಸೈನ್ ಹೆಂಗೆ ಮಾಡ್ತೀಯ ಅಂತ.
ಹಾಂ
ರೀ ತಿಂಡಿ ತಿಂದ್ರಾ?
ಹ್ಞೂ
ಏನು ತಿಂದ್ರಿ?
ಅಯ್ಯೋ, ಎದ್ಬಿಟ್ಟು ಹೆಲ್ಪ್ ಮಾಡೋದು ಬಿಟ್ಕೊಂಡು ನಿದ್ದೆ ಮಾಡ್ತಾ ಇದೆಯಾ?
ಹ್ಞೂ ಬಂದ್ಬಿಡು, ನಿದ್ದೆ ಮಾಡ್ತಾ ಇದೆ ಅಂತೆ. ಸೊ ಫ್ರೆಂಡ್ಸ್, ನಾನು ಚಪಾತಿ ಮಾಡಾಯಿತು. ಆ್ಯಂಡ್ ಅಕ್ಕ ಇವಾಗ ಟೊಮೆಟೊ ಗೊಜ್ಜು ಬೇಡ, ನಾವು ರೋಲ್ಸ್ ಥರ ಮಾಡ್ಕೊಂಡು ತಿನ್ನೋಣ ಅಂತ ರೋಲ್ ಮಾಡೋಕ್ಕೋಸ್ಕರನೇ ಸ್ವಲ್ಪ ಪಲ್ಯನ ರೆಡಿ ಮಾಡ್ತಾ ಇದ್ದಾಳೆ. ಸೊ ಒಂಥರ ಟೂ ಮಿನಿಟ್ಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್, ಜಾಸ್ತಿ ಟೈಮ್ ತೊಗೊಳಲ್ಲ. ಸೊ ಕಂಪ್ಲೀಟಾಗಿ ನೋಡಿ ಆ್ಯಂಡ್ ನೀವು ಕೂಡ ಟ್ರೈ ಮಾಡಿ, ತುಂಬಾ ಸಖತ್ತಾಗಿರುತ್ತೆ.
ಏ ಬಿಡ, ಟೊಮೆಟೊ ಬೇಕಾ?
ಅಕ್ಕ ಏನು ಮಾಡ್ತಾ ಇದೀಯಾ ಇವತ್ತು ಬ್ರೇಕ್ಫಾಸ್ಟ್ಗೆ?
egg roll ಮಾಡ್ತಾ ಇದ್ದೀನಿ.
ಓಕೆ,
ತುಂಬಾ ಅರ್ಜೆಂಟಲ್ಲಿ ಇದ್ದೀವಿ, ಅದಕ್ಕೆ ಎಗ್ ಬುರ್ಜಿ ಮಾಡೋಣ ಅಂತ ಹೇಳಿದೆ ಮಮ್ಮಿಗೆ. ಹೇಳಿದೆ ಬೆಳಗ್ಗೆ ಎಗ್ ಬುರ್ಜಿ ಮಾಡ್ತೀನಿ ಮಮ್ಮಿ ಅಂತ.
ಹಾಂ
ಅದಕ್ಕೇನೆ ಆ್ಯಕ್ಚುಲಿ ಕ್ಯಾಪ್ಸಿಕಮ್ ಎಲ್ಲ ತಂದಿದ್ದು. ಈ ಥರ ನಾನು ಮಸಾಲೆ ಎಗ್ ಬುರ್ಜಿ ಮಾಡ್ತೀನಲ್ವಾ, ಆ ಥರ ಮಾಡೋಣ ಇವತ್ತು ಅಂತ.
ಹ್ಞೂ
ಬಟ್ ಇವಾಗ ಸ್ವಲ್ಪ ಹೊರಗಡೆ ಹೋಗ್ತಾ ಇರೋದ್ರಿಂದ ಈ ಥರ Egg roll ಮಾಡ್ತಾ ಇದ್ದೀನಿ.
egg roll. ಇದಕ್ಕೆ ನಾವು ಬೇಕಾದ್ರೂ ಇನ್ನೂ ವೆಜಿಟೇಬಲ್ಸ್ ನಿಮ್ಮ ಇಷ್ಟ ಅಂತ ವೆಜಿಟೇಬಲ್ಸ್ ಲೈಕ್ ಏನಾಗಲಿ ಗ್ರೀನ್ ಪೀಸ್ ಆಗಲಿ ಆ್ಯಡ್ ಮಾಡ್ಕೋಬೋದಲ್ವಾ?
ಹಾಂ, ಹಾಕ್ಬೋದು. ಅಂದರೆ ಅದು ವೆಜ್ ವೆಜ್ ರೋಲ್ಗೆ ಆ್ಯಡ್ ಮಾಡ್ಕೋಬೋದು, ಇದು ಎಗ್ ರೋಲ್ಗಲ್ವಾ, ಸಿಂಪಲ್ ಆಗಿ ಹಿಂಗೆ ಮಾಡ್ಬೋದು.
ಹಾಂ, ಸಿಂಪಲ್ ಆಗೇನೆ. ಬೇಕಾದ್ರೆ ಟಮಾಟನ ಹಾಕೊಳ್ಳಿ, ಬಟ್ ಅರುಣ್ ಟಮಾಟನ್ ತಿನ್ನಲ್ಲ ಅಂತ ನಾವು ಹಾಕ್ತಾ ಇಲ್ಲ.
ಹಾಕ್ತಾ ಇಲ್ಲ ಅಷ್ಟೇ. ಆ್ಯಕ್ಚುಲಿ ಅರುಣ್ಗೋಸ್ಕರನೇ ಹಾಕ್ತಾ ಇಲ್ಲ ಟೊಮೆಟೊ.
ಟಮಾಟ ಹಾಕಿದ್ರೆ ಟೇಸ್ಟ್ ಬರುತ್ತೆ.
ಹ್ಞೂ,
ಸೊ ನಾನು ಚಪಾತಿ ಆಲ್ರೆಡಿ ಮಾಡಿ ಇಟ್ಟಿದ್ದೀನಿ, ಒಂದು ನಾಲ್ಕು ಚಪಾತಿ ಮಾಡಿದ್ದೀನಿ.
ತುಂಬ ಹಸಿ ಹಸಿ ತಿನ್ನಕ್ಕೆ ಚೆನ್ನಾಗಿ ಅನ್ಸಲ್ಲ ಅಲ್ವಾ, ಅದಕ್ಕೆ ಈ ಥರ ಸಾಟೆ ಮಾಡಿರೋದು. ಸಾಟೆ ಮಾಡ್ತಾ ಇರೋದು ಬಟರಲ್ಲಿ ಸಾಟೆ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ.
ಉಪ್ಪು ಹಾಕಲ್ವಾ?
ಹಾಕ್ಬೋದು, ಸ್ವಲ್ಪ ಹಾಕ್ಲಾ? ನಾನು ಇದ್ರಲ್ಲಿ ಹಾಕಿರ್ತೀನಲ್ಲ ಆಮ್ಲೆಟಲ್ಲಿ, ಒಂದು ಬೇಡ, ಇರಲಿ.
ಮತ್ತೆ ಬಿಡು ತೆಗಿ, ಆಪ್ಷನಲ್ಲು.
ಸೀಸನಿಂಗ್, ಇದರ ಅಂತಾರೆ ಸೀಸನಿಂಗ್.
ಮಾಸ್ಟರ್ ಶೆಫ್ ನೋಡಿ ನೋಡಿ ನಾವು ಎಲ್ಲರೂ ಮಾಸ್ಟರ್ ಶೆಫ್. ನನಗೆ ಹಿಂಗೆ ಮಾಡ್ತಾರಲ್ಲ, ಇದನ್ನ ಕಲಿಬೇಕು. ಹಿಂಗೆ ಹಿಂಗೆ ಮಾಡ್ತಾರಲ್ಲ ಹಿಂಗೆ, ಅದು ಬಿದ್ದೇ ಹೋಗುತ್ತೆ. ಓಕೆ, ಸಾಕು, ಇಷ್ಟೇ. ನೋಡಿದ್ರಲ್ಲ, ಇಷ್ಟಾದರೆ ಸಾಕು. ತುಂಬ ಜಾಸ್ತಿ ಆಗ್ಬಿಟ್ರೆ ಚೆನ್ನಾಗಿರಲ್ಲ.
ಏ ತೊಳ್ದಿರೋದಲ್ಲಿ ಇಟ್ಟಿದ್ದೀನಿ ಕಣೆ, ಚಪಾತಿ ಮಾಡಿ.
ತೊಳೆದಿದ್ದ ಪರವಾಗಿಲ್ಲ ಬಿಡು.
ಇವಾಗ ಚಪಾತಿಗೆ ಫ್ರೆಂಡ್ಸ್ ಇದ್ರೆ ಚಪಾತಿ ಮಾಡ್ಕೊಳ್ಳಿ ಅಥವಾ ಚಪಾತಿನೇ ಮಾಡ್ಕೊಳ್ಳಿ.
ಪರೋಟ ಬೆಸ್ಟು ಚಪಾತಿನೇ, ವೀಟ್ ಅಲ್ವಾ, ಅದಕ್ಕೆ. ಇದಕ್ಕೆ ಆ್ಯಕ್ಚುಲಿ ಚಿಲ್ಲಿ ಚಟ್ನಿ ಅಥವಾ ಶೆಜ್ವಾನ್ ಚಟ್ನಿ ಇದ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಹ್ಞೂ ಬೇಕಾದರೆ ಇದರಲ್ಲೇ ವೆಜಿಟೇಬಲ್ಸ್ನು ಕೂಡ ಹಾಕ್ಬೋದು, ಹಂಗೂ ಕೂಡ ಮಾಡ್ಬೋದು, ಇಲ್ಲಾಂದ್ರೆ ಹಿಂಗಿಡ್ಬೋದು.
ಹ್ಞೂ
ಇದರಲ್ಲೇ ಹಾಕ್ಲಾ?
ಹೆಂಗಾದ್ರೂ ಸರಿ, ಹೆಂಗೆ ಚೆನ್ನಾಗಿರುತ್ತೆ ಹಂಗೆ. ಅರುಣರೇ ಕೈ ತೊಳ್ಕೊಂಡು ಕೂತ್ಕೊಳ್ಳಿ ಹಂಗೇನೆ.
ಕೈ ತೊಳೆದಿದ್ದು. ಏ
ಫ್ರೆಂಡ್ಸ್, ಈ ಥರ ಆಮ್ಲೆಟ್ ಹಾಕಿ ಅದ್ರ ಮೇಲೆ ಸ್ವಲ್ಪ ಸಾಲ್ಟು ಹಾಗೂ ಲೈಟಾಗಿ ಪೆಪ್ಪರ್ ಪೌಡ್ರ್ ಹಾಕೊಳ್ಳಿ. ಆ್ಯಂಡ್ ಬೇಕಂದರೆ ಚಿಲ್ಲಿ ಪೌಡ್ರ್ ಕೂಡ ಆ್ಯಡ್ ಮಾಡ್ಕೋಬೋದು. ಅರುಣ್ಗೆ ಸ್ವಲ್ಪ ಖಾರ ಇಷ್ಟ ಅಂತ ಅಂದ್ಕೊಂಡು ನಾವು ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಆ್ಯಂಡ್ ಏನು ಆಮ್ಲೆಟ್ ಬೇಯಿತು ಅಂದರೆ ಮಾಡಾಗಿದೆ ಒಂದು ಏಯ್ಟಿ ಪರ್ಸೆಂಟು, ಇನ್ನೊಂದು ten percent twenty percent cook ಆಗಬೇಕು ಟೈಮಲ್ಲಿ ನೀವು ಒಂದು ಚಪಾತಿ ಅದ್ರ ಮೇಲೆ ಹಾಕಿ. ಚೆನ್ನಾಗಿ ಬಂತಲ್ಲ ಇದು. ಫ್ರೆಂಡ್ಸ್, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು, ಟೇಸ್ಟ್ ಅದಕ್ಕಿಂತ ಡಬಲ್ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು, ಸೀರಿಯಸ್ ಆಗಿ ಗಾಡ್ ಪ್ರಾಮಿಸ್. ಆ್ಯಂಡ್ ಇಲ್ಲಿ ನೋಡ್ಬೋದು ಅಕ್ಕ ಇಲ್ಲಿ ಅಮೂಲ್ ಬಟರ್ನ ಹಾಕ್ತಾಳೆ, because taste ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇದು ಸಪೋಸ್ ನೀವು ಆಫೀಸ್ ಹೋಗ್ತಾ ಇದ್ದೀರಾ, ಟೈಮ್ ಇಲ್ಲ, ಅಥವಾ ಮಕ್ಕಳಿಗೆ ಸ್ಕೂಲು ಕಾಲೇಜ್ ಕಳಿಸ್ಬೇಕು, ಅಥವಾ ಸ್ನ್ಯಾಕ್ಸ್ ಈವ್ನಿಂಗ್ ಟೈಮಲ್ಲಿ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನ್ಸುತ್ತಲ್ವಾ, ಆವಾಗ ಈ ಥರ egg roll ನ ಮಾಡ್ಕೋಬೋದು. ಅಥವಾ ನೀವು ಮೊಟ್ಟೆ ತಿನ್ನಲ್ಲ ಅಂತ ಅಂದರೆ ಮೊಟ್ಟೆ ಬದಲಿ ಬರೀ ವೆಜಿಟೇಬಲ್ಸ್ ಕೂಡ ಹಾಕಿ ತಿನ್ಬೋದು. ತುಂಬಾ ಹೆಲ್ದಿ ಹಾಗೂ ಜಾಸ್ತಿ ಟೈಮು ಹಿಡಿಯಲ್ಲ ಅಂತಲೇ ಹೇಳ್ಬೋದು ಫ್ರೆಂಡ್ಸ್, ಸಖತ್ತಾಗಿರುತ್ತೆ.
ಟಾನ್ ಟಿಡಾನ್. ಇವಾಗ ವೆಜೀಸ್ನ ಆ್ಯಡ್ ಮಾಡಿಕೊಂಡ್ರೆ ನಮ್ಮ ಈ ಒಂದು egg roll ರೆಡಿ ಆಗುತ್ತೆ. ಸೊ ಬನ್ನಿ ಇವಾಗ ಅರುಣ್ಗೆ ಕೊಡೋಣ ಹಾಗೂ ಕೇಳೋಣ ಚೆನ್ನಾಗಿದೆಯಾ ಅಥವಾ ಸಕ್ಕತ್ತಾಗಿದೆಯಾ ಅಂತ. ಅರುಣ್ಗೋಸ್ಕರ ಸ್ಪೆಷಲ್. ಓಕೆ ಫ್ರೆಂಡ್ಸ್, ತೋರ್ಸೆ ಸಾಕ್ಬಿಡು.
ನಾವ್ ಹೆಂಗ್ ತಿಂದು ಅರುಣಂಗೆ ಹೆಂಗ್ ಕೊಡ್ತಾ ಇದ್ದೀವಿ. ಡಿಫ್ರೆನ್ಸ್ ಬಿಟ್ವೀನ್ ಹೆಣ್ ಮನೆ ಮಗಳು ಅಂಡ್ ಅಳಿಮನೆ.
ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಒಂದು egg roll ರೆಡಿ ಆಗಿದೆ. ಸಕ್ಕತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ನೀವು ಕೂಡ ಟ್ರೈ ಮಾಡಿ ಹಾಗೂ ಕಾಮೆಂಟ್ ಮೂಲಕ ತಿಳಿಸಿ. ಓಕೆ, ಇದು ಬಂದು ಏನಂತಾರೆ ಇದನ್ನ?
ಗಾರ್ನಿಷಿಂಗ್.
ಗಾರ್ನಿಷಿಂಗ್. ಒಂದು ಕ್ಯಾಪ್ಸಿಕಮ್ ಬಿಟ್ಟು ನಿಮಗೋಸ್ಕರ ಸೀಸನಿಂಗ್ ಗಾರ್ನಿಷಿಂಗ್ ಎಲ್ಲ ಮಾಡಿ ತಂದಿದ್ದೀವಿ.
ಸರಿ,
ಫಸ್ಟ್ ಟೇಸ್ಟ್ ಮಾಡಿ ದಯವಿಟ್ಟು.
ಕಜ್ಜಾಯ ಬಿಸಿ ಬಿಸಿ ಕಜ್ಜಾಯ ಮಾಡಿ ಕೊಡುವೆ ನಾನು.
ಟೈಮ್ ಎಷ್ಟಾಯ್ತಾ?
ಹನ್ನೊಂದುವರೆ.
ಏನಾಯ್ತು? ಎರಡು ಉದ್ರೋತಾಯ್ತಾ?
Veg roll.
ನೀನು ಮಾಡಿದ್ದ?
ಹ್ಞೂ
ಹ್ಞೂ ಹ್ಞೂ
ಚೆನ್ನಾಗಿದೆಯಾ ರೀ? ಒಂದೇ ಬೈಟ್ಗೆ ಅರ್ಧ ಚಪಾತಿ ಖಾಲಿ ಮಾಡ್ಬಿಟ್ರಿ, ಅಷ್ಟು ದೊಡ್ಡ ಬೈಟ್.
ಹ್ಞೂ ಇದು ಅರ್ಧ ಚಪಾತಿನಾ? ಏನು ಹೇಳಕ್ಕೆ ಹೇಳ್ತೀರಾ?
ಚೆನ್ನಾಗಿದ್ಯಾ ರೀ?
ಹ್ಞೂ.
ಸಕ್ಕತ್ತಾಗಿದ್ಯಾ? ಓಕೆ. ಏಯ್ ಗಬ್ ನನ್ನ ಮಗನೇ, ಕಳ್ ನನ್ನ ಮಗನೇ, ನಾಚಿಕೆ ಮಾನ ಮರ್ದಿ ವೆಕ್ಕೋ ಮಾನಮ್ ಸೂಡು ಸರ್ ನಮ್ ಏನಾದ್ರೂ ಇದೆಯಾ ನಿಮ್ಮಿಬ್ರಿಗೆ? ಏಯ್ ಸಿಂಬ ಲಡ್ಡು, ಇವಾಗ ನಿಂಗೆ ಜ್ವರ. ಅಕ್ಕ ಗಲೀಜ್ ನೀರು ಎಸಿಬೇಕು ತಾನೇ. ಆ ಮಕ್ಳು ನೋಡಿ ಹೆಂಗ ಆಡ್ತಾವೆ ಆ ಗಲೀಜ್ ನೀರಿಂದ. ಥೂ.
ನಾನು ತೊಳೆಯೋಣ ಅಂತ ಅನ್ಕೊಂಡಿದ್ದೆ ಕಣೆ, ಮತ್ತೆ
ಏ ಬನ್ರೋ ಈ ಕಡೆ
ಏಯ್ ಸಿಂಬಾ ಲಡ್ಡು,
ನೋಡು, ಆ ಗಲೀಜ್ ನೀರಿಗೆ ಇವ್ರು ಒಳ್ಳೆ ನೀರು ಬಿಡ್ತಾವನೆ. ಬರೋ ಈ ಕಡೆ, ಏಯ್ ಬಾರೋ ಈ ಕಡೆ ಮನೆ.
ಸ್ನಾನ ಮಾಡ್ತಿದ್ದೆ ತಾನೇ ನೀನು?
ಇವನ್ ಸ್ನಾನ ಮೂತಿ ತೋರ್ಸು, ಮೂತಿ ತೋರ್ಸು. ಸ್ನಾನ ಮಾಡ್ದಂಗಿದ್ದಾನ, ಮೂತಿ ತೋರ್ಸು. ನೋಡು ಈ ನನ್ ಮಗ ತೂತು ಒಳಗೆ ಎಲ್ಲಾರು ಹಾಕ್ತಾವನೆ ಏನೇನೋ. ನೀರ್ ವೇಸ್ಟ್ ಮಾಡಬಾರ್ದು ಕಣೋ. ಬನ್ರೋ ಆಚೆ ಬನ್ರೋ. ಏಯ್ ನಾನು ಮಕ್ಕಳಿಗೆ ಬೈತಾ ಇದ್ದೆ ಫ್ರೆಂಡ್ಸ್, ಬಟ್ ಎಲ್ಲೋ ಒಂದು ಕಡೆ ನನಗೂ ಪಾಪ ಆಡಲಿ, ಆ ಮುದ್ದು ಮುಖ ನೋಡಿದ್ರೆ ಅಯ್ಯೋ ಅವ್ರು ಏನು ಮಾಡಿದ್ರು ತಪ್ಪಲ್ಲ ಅಂತ ಅನಿಸುತ್ತೆ. ಬಟ್ ಏನಪ್ಪ ಅಂತಂದರೆ ಕೋಲ್ಡ್ ಆಗುತ್ತೆ, ಸುಮ್ಮನೆ ಜ್ವರ ಆಗುತ್ತೆ ಅಂತ. ಆ್ಯಂಡ್ ನಾವು ಯಾವಾಗಲೂ ಪ್ರತಿ ಸತಿನೂ ಅವ್ರಿಗೆ ನೀಟಾಗಿ ಇಡಬೇಕು, ಡಿಸಿಪ್ಲಿನ್ಲಿ ಕಲಿಸ್ಬೇಕು ಅಂತ ಆಗಲ್ಲ ಅಲ್ವಾ? ಅವ್ರಿಗೆ ಇಷ್ಟ ಬಂದು ಅವ್ರು ಮಾಡಲೇಬೇಕು. ಆ್ಯಂಡ್ ಮಕ್ಕಳು ಅಂತ ಅಂದರೆ ಇವೆಲ್ಲ ಮಾಡೋದು ಸಹಜನೇ. ಸೊ ಅಕ್ಕ ಏನು ಮಾಡಿದ್ಲು, ಮತ್ತೆ ಅವ್ರನ್ನೆಲ್ಲ ಸ್ನಾನ ಮಾಡಿಸಿದ್ಲು. ಸಿಂಬಾ ಮುಖ ನೋಡಿದ್ರೆ ಸ್ನಾನ ಮಾಡಿಸೋ ಥರ ಮೂತಿನೇ ಇರಲಿಲ್ಲ ಅವನು, ಒಂದು ಅಷ್ಟು ಗಲೀಜು ಮಾಡ್ಕೊಬಿಟ್ಟಿದ್ದ. ಆ್ಯಂಡ್ ಕಮಿಂಗ್ ಬ್ಯಾಕ್ ಫ್ರೆಂಡ್ಸ್, ನಾನಿವಾಗ egg roll ಟ್ರೈ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನಾನು ನಂಗೆ ಗೊತ್ತು ಒಂದು ಸಾವಿರ ಸತಿ ಹೇಳಿಬಿಟ್ಟೆ ಅಂತ, ಬಟ್ ಸ್ಟಿಲ್ ಸಾವಿರ ಸತಿ ಹೇಳಿದ್ದೀನಿ ಅಂತಂದರೆ ಒಂದು ಸತಿನಾದರೂ ನೀವು ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಆ್ಯಂಡ್ ಅಕ್ಕ ನಮ್ಗೆ ಆಮೇಲೆ ರಿಯಲೈಸ್ ಆಯಿತು, ಅಯ್ಯೋ ನಾವು ಚೀಸು ಆ್ಯಡ್ ಮಾಡ್ಕೋಬೋದಿತ್ತಲ್ವಾ ಅಂತ. ಸೊ ಅಕ್ಕ ಕೊನೆಗೆ ಒಂದೇ ಒಂದು ಚಪಾತಿ ಉಳಿದಿತ್ತು, ಸೊ ಅದಕ್ಕೆ ಚೀಸ್ ಹಾಕಿದ್ಲು, ಅದು ಕೂಡ ತುಂಬಾ ಚೆನ್ನಾಗಿತ್ತು.
ಏ ಏನ್ರು ಮಾಡ್ತಾ ಇದ್ದೀರಾ? ಸಿಂಬಾ ಲಡ್ಡು, ಏನು ಲಡ್ಡು ಇದು ಅವತಾರ?
ಏನಿದು ಯಪ್ಪ, ಏನು ಇದು ಲಡ್ಡು? ಇವಾಗ ತಾನೇ ಜ್ವರ ಹೋಗೈತಲ್ಲೋ ಲಡ್ಡು. ಸಿಂಬಿ ನಿನ್ ಮುಖ ತೋರ್ಸು. ಏನು ಇದು ಮುಖ ತೋರ್ಸು ಅಂದ್ರೆ ಹೆಂಗ್ ತೋರಿಸ್ತಾವ ನಿನ್ ಮಗ? ಅಕ್ಕ ನೋಡೆ ಇವ್ರ ನೀರ್ನೆಲ್ಲ, ಇವ್ ನೋಡು ಒಂದ್ ತೊಟ್ಟು ನೀರ್ ತಗೊಂಡ ಇದಕ್ ಹಾಕ್ತಾವನೆ. ಆ ಇದಕ್ಕೆ ಗುಂಡಿಗೆ
ಹೆಂಗೆ ನಾವು ಸೂಪರ್ ನೀವು.
ತೋರ್ಸು, ಹಿಂಗೆ ತೋರ್ಸು, ಒಂದ್ ಪಿಕ್ ತಗೋತೀನಿ ಇದಕ್ಕೆ. ಅದ್ ಮರ್ಚಕ್ ಆಗಲ್ಲ ಕಣೆ ಅಕ್ಕ, ಆಗುತ್ತಾ? ಅದು ನನ್ನ ತವೆಲ್ ಹಂಗೆ ಬಿಟ್ಬಿಟ್ಟೆ ಆ ಚಪಾತಿನ. ಇದು ಏನಾಗಿದೆ ಹೇಳಿ, ಇದು ಇದಕ್ಕೆ ಏನಂತಾರೆ ಹೇಳು
ಇದು ಅದೇನೋ ಅಂತಾರಲ್ಲ ಅದಾಗಿದೆ.
ರೀ. ಒಂದ್ ನಿಮಿಷ ನಿಮ್ ಮಗುನ್ ಬಂದ್ಬಿಟ್ಟು ನೋಡಿ, ಇಬ್ರು ಮಕ್ಳು ನೋಡಿ, ಬಂದ್ ನೋಡಿ.
ಇದು ಇದಿಡ್ಬೇಕು ಕಣೆ.
ಬೈ ಮಾಡ್ದೆ ವಿಡಿಯೋನಾ?
ಅಯ್ಯೋ ಮರ್ತೆ ಹೋಗಿದ್ದೀನಿ, ಮಾಡ್ತೀನಿ ಬಂದ್ ನೋಡಿ, ಫಸ್ಟ್ ನೋಡಿ ನೋಡಲಿ ಅವ್ರ ಅವತಾರ ನೋಡಿ ಇಬ್ರದು.
ಏಯ್ ಚೆನ್ನಾಗಿ ನೋಡಿ ಆಟ ಆಡೋ, ಇದ್ಯಾವ್ದು ಕಷ್ಟ ಎಲ್ಲ
ಆ ಆ ಗುಂಡಿಗೆ ಹಾಕೋದ್ ನೀರ್ನೆಲ್ಲ.
ಹಾಗಾಗಿ ಕಡೆ ಹಾಕ್ಸಿ ಬಾ, ಕಡೆ ಹಾಕು, ಖಾಲಿ ಮಾಡ್ಬೇಕು, ಖಾಲಿ ಮಾಡ್ಬೇಕು.
ಆ ಲಡ್ಡು ನೋಡಿ.
ಹಾಕಲಿ ಬಿಡು.
ಏ ಯಾಕೆ ಕೊಡೆ ಒಂದ್ ಬೈಟ್ ಹೋಗ್ಲಿ. ಹ್ಮ್ ಏ ನನಗ್ ಕೊಡೆ ಅಂದ್ರೆ ನಾನು ನಾನು ತಿನ್ಸ್ತಿದ್ಯಾ ಅಂತ ಅನ್ಕೊಂಡೆ. ನಿಮ್ಮ ಅಜ್ಜಿ ಈ ಕಡೆಯಿಂದ ತಿನ್ಸು.
ಹ್ಮ್ ನಾನು ಎಷ್ಟು ತಿಂದಿದ್ದೀನಿ, ಅವಳು ಎಷ್ಟು ತಿಂದವಳೆ. ಹ್ಮ್ ಅದಕ್ಕಿಂತ ಇದೇ ಸಖತ್ತಾಗಿದೆ. ಚೀಸ್ ಹಾಕಿದ್ರಲ್ಲ ಟೇಸ್ಟೇ ಬೇರೆ.
ಅಕ್ಕ ನೀನ್ ಬರೀ ಚೀಸ್ ಇರೋ ತಿನ್ಬೇಡ ಅಕ್ಕ ಅಲ್ಲಿ.
ಇನ್ನೂ ಇದೆ ತಾನೆ
ಹ್ಮ್
ಜ್ಯೂಸಿ ಜ್ಯೂಸಿ.
ಹ್ಮ್
ಹ್ಮ್
ಕೆಳಗಡೆ ಮತ್ತೆ ಅದಕ್ಕೆ ಹಾಕ್ತಾವಳ ಅಕ್ಕ. ನೋಡು.
ಮನೆ ಒರ್ಸಿದ್ದೀನಿ ನಾನು ನೀಟಾಗಿ.
ಹ್ಞೂ, ಅಷ್ಟೇ ಕೊಡು. ಹ್ಞೂ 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 ಅಕ್ಕ, ನಾವು ಡಯಟ್ ಮಾಡ್ತಾ ಇದ್ವಿ ತಾನೇ ಈ ವರ್ಷ? ತಗೊಳ್ಳಿ ಸ್ವಲ್ಪ.
I'm done.